ಫ್ರೆಂಡ್ಸ್, ನೀವು ಉದ್ಯಮ ಪ್ರಮಾಣ ಪತ್ರ ಪಡಿಬೇಕಂತಂದ್ರೆ ದಾಖಲೆಗಳು ಏನು ಬೇಕು? ಈಗ ಯಾವುದೇ ಒಂದು ಉದ್ಯೋಗ ಮಾಡಬೇಕಂತಂದ್ರೆ ಅದು ಉದ್ಯೋಗ ಪ್ರಮಾಣ ಪತ್ರ ನಿಮಗೆ ಬೇಕಾಗುತ್ತೆ. ಹಾಗಾಗಿ ಉದ್ಯೋಗ ಪ್ರಮಾಣ ಪತ್ರ ನೀವು ಪಡಿಬೇಕಂತಂದ್ರೆ ಮೊದಲಿಗೆ ದಾಖಲೆಗಳನ್ನು ತಿಳಿಸಿಕೊಡ್ತೀನಿ. ಅದೇ ರೀತಿಯಾಗಿ ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಉದ್ಯಮ ಪ್ರಮಾಣ ಪತ್ರ ನೀವು ಪಡಿಬೇಕಂತಂದ್ರೆ ನಿಮಗೆ ಮೊದಲಿಗೆ ಆಧಾರ್ ಕಾರ್ಡು ಬೇಕಾಗುತ್ತೆ. ಅದೇ ರೀತಿಯಾಗಿ ಪ್ಯಾನ್ ಕಾರ್ಡ್ ಬೇಕಾಗುತ್ತೆ. ಅದೇ ರೀತಿಯಾಗಿ ಬ್ಯಾಂಕ್ ಪಾಸ್ ಪುಸ್ತಕ ಬೇಕಾಗುತ್ತೆ ಮತ್ತು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂಥ ಮೊಬೈಲ್ ಸಂಖ್ಯೆ ಬೇಕಾಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಒಂದು ಇಮೇಲ್ ID ಇಷ್ಟು ಇತ್ತು ಅಂತಂದ್ರೆ ಈಸಿಯಾಗಿ ನೀವು ಒಂದು ಉದ್ಯಮ ಪ್ರಮಾಣ ಪತ್ರ ನೀವು ಅರ್ಜಿನ ಸಲ್ಲಿಸಬಹುದು. ಈ ಎಲ್ಲ ದಾಖಲೆಗಳು ಅಂದರೆ 5 ದಾಖಲೆಗಳು ಬೇಕಾಗುತ್ತೆ. 5 ದಾಖಲೆಗಳಂತಂದ್ರೆ ಅದೇ Aadhaar card, PAN card, bank passbook, mobile number, email ID ಎಷ್ಟು ಇತ್ತು ಅಂತಂದ್ರೆ ನೀವು ಈಸಿಯಾಗಿ ಒಂದು ಉದ್ಯಮ ಪ್ರಮಾಣ ಪತ್ರ ಪಡ್ಕೊಳ್ಬೋದು ಸ್ನೇಹಿತರೆ. ಇದು ನೀವೆಲ್ಲಿ ಉದ್ಯಮ ಪ್ರಮಾಣ ಪತ್ರ ಪಡಿಬೇಕು ಅಂತಂದರೆ ಗ್ರಾಮವನ್ನು ಮತ್ತು ಕರ್ನಾಟಕವನ್ನು ಮತ್ತು ಬೆಂಗಳೂರನ್ನು ಈ ಕೇಂದ್ರಗಳಲ್ಲಿ ಮಾತ್ರ ನಿಮಗೆ ಅವಕಾಶ ಇರುತ್ತೆ. ನೀವು ಈಸಿಯಾಗಿ ಒಂದು ಉದ್ಯಮ ಪ್ರಮಾಣ ಪತ್ರಕ್ಕೆ ಅರ್ಜಿನ ಸಲ್ಲಿಸಿ ಉದ್ಯಮ ಪ್ರಮಾಣ ಪತ್ರ ನೀವು ಪಡ್ಕೊಳ್ಬೋದು ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿತ್ತು ಅಂತಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಒಂದು ಉದ್ಯಮ ಪ್ರಮಾಣ ಪತ್ರ ಮಾಡಿಸ್ಕೊಳ್ಬೇಕು ಅನ್ನೋರಿಗೂ ಕೂಡ ವಿಡಿಯೋ ಶೇರ್ ಮಾಡಿ. ನಿಮ್ಮ ಸ್ನೇಹಿತರಿಗೂ ಸಂಬಂಧಿಕರಿಗೂ ಕೂಡ ಈ ವಿಡಿಯೋ ಶೇರ್ ಮಾಡೋದ್ರಿಂದ ಅವರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.